ಜನರು ನಮ್ಮ ಪಕ್ಷದ ಮೇಲೆ ಈ ಒಂದು ಗ್ಯಾರಂಟಿಗಳ ಒಂದು ಮೇಲೆ ವಿಶ್ವಾಸನಿಟ್ಟು, ನಂಬಿಕೆಯನ್ನಿಟ್ಟು ಈಗಾಗಲೇ ತೀರ್ಮಾನ ಕೂಡ ತಗೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಈ ಸಲ ಮತವನ್ನು ಚಲಾಯಿಸ್ತೀವಿ ಅಂತ ಹೇಳಿ.
ದಿಂಗಾಲೇಶ್ವರ ಸ್ವಾಮೀಜಿ ಅವರು ನಾಮಿನೇಷನ್ ಅನ್ನು ಹಾಕಿ ವಾಪಸ್ ತಗೊಂಡ್ರು. ಸೊ ಅದು ನಿಮಗೆ ಪ್ಲಸ್ ಮೈನಸ್?
ಆಯ್ತಪ್ಪ, ನನ್ನ ಆಶೀರ್ವಾದ ನಿನ್ ಗುಡಾಗಿರ್ತೈತಿ, ನಾನು ನಿನ್ ಗುಡಾಗಿರ್ತೀನಿ ಅಂತ ಹೇಳಿ ಕೂಡ ಅವರೊಂದು ಗುರುವಿನ ಮುಖಾಂತರ ಗುರುಗಳು ನನಗೊಂದು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳ್ತೀವಿ. ಬಿ ಜೆ ಪಿ ಪಕ್ಷ ಯಾವಾಗಲೂ ಜಾತಿ ಧರ್ಮ ಅನ್ಮ ಒಡೆದಾಳಿ ಜಗಳ ಹಚ್ಚಿ ಸನ್ನಿವೇಶನ ಅವರು ಏನೋ ಒಂದು ಟ್ವಿಸ್ಟ್ ಮಾಡ್ಲಿಕ್ಕೆ ಹೋದ್ರು. ಆದರೂ ಜನರು, ಈ ಒಂದು ಕ್ಷೇತ್ರದ ಜನರು ಬಹಳ ಪ್ರಜ್ಞಾವಂತರಿದ್ದಾರೆ. ಅವ್ರಿಗೂ ಕೂಡ ಕ್ಲೀನ್ ಇಮೇಜು, ಕ್ಲೀನ್ ಪಿಕ್ಚರ್ ಕಾಣ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪರವಾಗಿ ಇರ್ತಾರೆ ಅಂತ ಹೇಳಿ ನನ್ನ ಭಾವನೆ ಇದೆ. ಕಾಂಗ್ರೆಸ್ ಪಕ್ಷ ಮತ್ತು ವಿನೋದ್ ಅಸೂಟಿ ಈ ಒಂದು ಕ್ಷೇತ್ರದಲ್ಲಿ ಗೆಲ್ಬೇಕಂತಂದ್ರೆ ಎಲ್ಲಾ ಸಮಾಜದವರು ಒಂದು ಆಶೀರ್ವಾದ ಬೇಕು. ಒಂದೇ ವರ್ಗಕ್ಕೆ, ಒಂದೇ ಸಮಾಜಕ್ಕೆ ನಾ ಸೀಮಿತ ಆದಂತ ಅಲ್ಲ. ದೇಶ ಮತ್ತು ರಾಜ್ಯ ಉಳಿಬೇಕಂತಂದ್ರೆ ಈ ಒಂದು ಬಿಜೆಪಿ ಪಕ್ಷ ತೆಗೆದು ಹಾಕಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅಷ್ಟೇ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅವರಿದ್ದಾರೆ. ಸರ್, ಹೇಗಿದೆ ಕ್ಯಾಂಪೇನ್?
ಕ್ಯಾಂಪೇನಿಂಗ್ ಒಳ್ಳೆ ರೀತಿಯಿಂದ ನಡೆದಿದೆ. ಈಗಾಗಲೇ ಕ್ಷೇತ್ರದ ಒಂದು ಎಪ್ಪತ್ತು ಪರ್ಸೆಂಟ್ ಚುನಾವಣೆ ಪ್ರಚಾರ ಈಗಾಗಲೇ ಮುಗಿಸಿದ್ದೀವಿ. ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ವಿನಯನ ಕುಲಕರ್ಣಿಯವರು ಮತ್ತು ಪ್ರಸಾದ್ ಅಬ್ಬಯ್ಯವರು ಮತ್ತು ಕೋನ್ ರೆಡ್ಡಿಯವರ ಮತ್ತು ಎಲ್ಲ ಜಿಲ್ಲಾ ಇಬ್ಬರು ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಚುನಾವಣೆ ಪ್ರಚಾರ ಈಗಾಗಲೇ ಪ್ರಾರಂಭ ಆಗಿ ಸುಮಾರು ಎಪ್ಪತ್ತು ಪರ್ಸೆಂಟನ್ನು ಈಗಾಗಲೇ ಸಂಪೂರ್ಣವಾಗಿ ಮುಗಿಸಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಏನು ಈ ಕ್ಷೇತ್ರದಲ್ಲಿ ಈ ಬಾರಿ ಜೋಶಿ ವರ್ಸಸ್ ನಿಮ್ಮ ನಡುವೆ ಏನು ಕಂಟೆಸ್ಟ್ ಆಗ್ತಿದೆ, ಇದರಲ್ಲಿ ಅಸೂಟಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗುವಂತ ಫ್ಯಾಕ್ಟರ್ಗಳು ಏನೇನಿದೆ?
ಈಗಾಗಲೇ ಪ್ರಚಾರ ಸಮಯದಲ್ಲಿ ಎಲ್ಲ ಜನರು ಕೂಡ ಒಂದು ಸ್ಪಂದನೆ ಮಾಡಿದಾಗ ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಬಾವುಟನ್ನು ಹಾರಿಸೋಣ, ಈ ಒಂದು ಈ ಸಲ ಬದಲಾವಣೆ ಗಾಳಿಯನ್ನು ಕೂಡ ಈ ಒಂದು ಕ್ಷೇತ್ರದಲ್ಲಿ ಬೀಸಿದೆ. ಅದೇ ರೀತಿ ಜನರು ನಮ್ಮ ಪಕ್ಷದ ಮೇಲೆ ಈ ಒಂದು ಗ್ಯಾರಂಟಿಗಳ ಒಂದು ಮೇಲೆ ವಿಶ್ವಾಸನಿಟ್ಟು, ನಂಬಿಕೆಯನ್ನಿಟ್ಟು ಈಗಾಗಲೇ ತೀರ್ಮಾನ ಕೂಡ ತಗೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಈ ಸಲ ಮತವನ್ನು ಚಲಾಯಿಸ್ತೀವಿ ಅಂತ ಹೇಳಿ.
ಸರ್, ನಿನ್ನೆ ನೀವು ಕ್ಯಾಂಪೇನ್ ಮಾಡ್ತಿದ್ದಾಗ ಗಮನಿಸ್ತೇನೆ, ನಾವು ನೀವು ಮತ್ತೆ ನಿಮ್ಮ ನ್ಯಾಷನಲ್ ಪಾಲಿಟಿಕ್ಸ್ಗೆ ಅಂದರೆ ಲೋಕಸಭೆ ಎಲೆಕ್ಷನ್ಗೆ ಮತ್ತೆ ಒಂದು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರೆ ಅದರಲ್ಲಿ ಪ್ರಮುಖವಾಗಿ ಐದು ಗ್ಯಾರಂಟಿಗಳು.
ಹೌದು.
ಸೊ ಅವೆಲ್ಲವೂ ಕೂಡ ಈ ಬಾರಿ ನಿಮಗೆ ಬಿಗ್ ಬೂಸ್ಟ್ ಕೊಡುತ್ತಾ, ಅಸೆಂಬ್ಲಿ ಎಲೆಕ್ಷನ್ ಟೈಪ್ ನಿಮಗೆ ಪ್ಲಸ್ ಆಗುತ್ತೆ ಅಂತ ಅನ್ಸುತ್ತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಇದು ಬೂಸ್ಟ್ ಅಂತ ಹೇಳಿ ಅನ್ಲಿಕ್ಕೆ ಅನುಕಿತ ಈ ಒಂದು ಯೋಜನೆಗಳು ಪ್ರತಿಯೊಂದು ಕುಟುಂಬಕ್ಕೆ, ಪ್ರತಿಯೊಂದು ವರ್ಗಕ್ಕೆ, ಪ್ರತಿಯೊಂದು ಧರ್ಮಕ್ಕೂ ಮುಟ್ಟುವಂಥ ಯೋಜನೆಗಳು ಇರೋದ್ರಿಂದ ಒಂದು ರೈತರು ಒಂದು ಸಂಪೂರ್ಣವಾಗಿ ರೈತರು ಒಂದು ಸಾಲ ಮನ್ನಾ ಮಾಡಿರ್ಬೋದು ಆಗೋದಿರ್ಬೋದು, ಮತ್ತು ಬಡ ಕುಟುಂಬ ಮಹಿಳೆಗೆ ಸುಮಾರು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹಾಕೋ ಮುಖಾಂತರ, ಮತ್ತು ಯುವಕರಿಗೆ ಏನು ಡಿಗ್ರಿ ಮತ್ತು ಡಿಗ್ರಿ ಮುಗಿಸಿದಂಥ ಮತ್ತು ಡಿಪ್ಲೊಮಾ ಮುಗಿಸಿದಂಥ ಯುವಕರಿಗೆ ಯುವ ನ್ಯಾಯ ಅಂಥೇಳಿ ಏನು ವರ್ಷಕ್ಕೆ ಅವ್ರಿಗೆ ಉದ್ಯೋಗ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಹೋಗೋ ಮಟ್ಟ ಒಂದು ಲಕ್ಷ ರೂಪಾಯಿ ನೇರವಾಗಿ ಅವ್ರ ಯುವಕರಿಗೆ ಹಾಕುವ ಅಕೌಂಟ್ ಅಮೌಂಟ್ ಹಾಕೋದಿರ್ಬೋದು, ಮತ್ತು ಬಡ ಕುಟುಂಬ ಫ್ಯಾಮ್ಲಿಗೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಹೆಲ್ತ್ ಇನ್ಸೂರೆನ್ಸ್ ಹೇಳಿ, ಕ್ಯಾಶ್ಲೆಸ್ ಅಂತ ಹೇಳಿ, ಅದು ಪೂರಾ ನೇರವಾಗಿ ನಮ್ಮ ಸರ್ಕಾರನ ಜವಾಬ್ದಾರಿ ತಗೋತೀವಿ ಅಂತೇಳಿ ಇಂಥ ಯೋಜನೆಗಳನ್ನು ಎಲ್ಲ ವರ್ಗಕ್ಕೆ, ಎಲ್ಲ ಸಮಾಜಕ್ಕೆ ಹೋಗಿ ಮುಟ್ಟುವಂಥ ಯೋಜನೆಗಳನ್ನು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಕೂಡ ಈ ಒಂದು ಇಂಡಿಯಾ ಒಕ್ಕೂಟದಿಂದ ಇವೆಲ್ಲ ಪ್ರಣಾಳಿಕೆಗಳನ್ನು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಏನಂದ್ರೆ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಮ್ಮ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಅದೇ ಹತ್ತು ತಿಂಗಳಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ ಹತ್ತೇ ತಿಂಗಳಲ್ಲಿ ಒಂದು ಅಷ್ಟು ಐದು ಗ್ಯಾರಂಟಿಗಳ ಈಡೇರಿಸಿ ಜನರಿಗೆ ಒಂದು ಕೊಡುಗೆಯನ್ನು ಕೊಟ್ಟು ಆ ಮುಖಾಂತರನೇ ಇವಾಗೂ ಕೂಡ ಇಂಡಿಯಾ ಒಕ್ಕೂಟದಿಂದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ. ಜನರು, ರಾಜ್ಯದ ಜನರು ಮತ್ತು ರಾಷ್ಟ್ರದ ಜನರು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇದೆ. ಆ ವಿಶ್ವಾಸ ಮೇಲೆ ಈ ಸಲ ಕಾಂಗ್ರೆಸ್ ಪಕ್ಷ ಗೆಲ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಜೋಶಿ ಇಪ್ಪತ್ತು ವರ್ಷ ಈ ಕ್ಷೇತ್ರದ ಸಂಸದರಾಗಿದ್ದಂಥವ್ರು. ನಾವು ಕ್ಷೇತ್ರದಲ್ಲಿ ಓಡಾಡಿದ ಪ್ರಕಾರ ಜೋಶಿ ಅವರ ವಿರುದ್ಧ ಮೇಲ್ನೋಟಕ್ಕಂತೂ ಆಡಳಿತ ವಿರೋಧಿ ಅಲೆ ಇದೆ, ಇಪ್ಪತ್ತು ವರ್ಷದಿಂದ ಏನು ಕೆಲಸ ಮಾಡಿಲ್ಲ ಅಂತೇಳಿ. ನಿಮ್ಮ ಬಗ್ಗೆ ಕೇಳದಂತ ಸಂದರ್ಭದಲ್ಲಿ ಬಹುತೇಕ ಹೇಳದಂಥದ್ದು ಆ ಹೊಸ ಮುಖ, ಯುವಕನಿಗೆ ಒಂದು ಚಾನ್ಸ್ ಕೊಡ್ಬೇಕು ಅಂತ ಹೇಳಿ. ಸೊ ಅಂಥದ್ದೊಂದು ಫ್ಯಾಕ್ಟರ್ ನಿಮ್ ಫೇವರ್ ಆಗಿ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗುತ್ತೆ ಅಂತ ಅನಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ವರ್ಕೌಟು ಆಗ್ತೈತಿ. ಅದ್ರ ಕೂಡ ಪಾರ್ಟಿ ಸಿಂಬಲ್ ನನ್ನ ಪರವಾಗಿರೋದ್ರಿಂದ, ಪಾರ್ಟಿ ಕ್ಯಾಂಡಿಡೇಟ್ ಆಗೋದ್ರಿಂದ ಪಾರ್ಟಿ ಮೇಲೆ ಜಾಸ್ತಿ ವಿಶ್ವಾಸ ಇದೆ. ಹಾಗೆ ಅದೇ ರೀತಿ ವಿನೋದ್ ಅಸೂಟಿನ ಮೇಲೆ ಒಬ್ಬ ಯುವಕನಿದ್ದಾನೆ, ಅವನಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು ಒಂದು ಅವ್ರದ್ದು ಕೂಡ ಈ ಕ್ಷೇತ್ರದ ಜನರ ತೀರ್ಮಾನ ಇದೆ. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ವರ್ಕೌಟ್ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಹುಬ್ಬಳ್ಳಿ ಧಾರವಾಡ ಬೆಂಗಳೂರಿನ ತರವೇ ಬಿಗ್ ಸಿಟಿ. ಸೊ ಹುಬ್ಬಳ್ಳಿ ಧಾರವಾಡದಲ್ಲಿ ಅಸೋಟಿ ಅವರು ಎಂ ಪಿ ಆಗಿ ಆಯ್ಕೆ ಆದ ಬಳಿಕ ನಾನು ಇಂಥ ಕೆಲಸಗಳನ್ನು ಮಾಡಬೇಕು ಈ ಅಂತ ಹೇಳಿ ಏನ್ ಪ್ಲಾನ್ ಮಾಡ್ಕೊಂಡಿದ್ರಿ ಅಂತ ಹೇಳಿ?
ಸರ್, ನನ್ನ ಆಲೋಚನೆ ನಮ್ಮದು ಹಾಸ್ಪಿಟಲ್ಸ್ ಎಲ್ಲ ಇನ್ನೂ ಡೆವಲಪ್ಮೆಂಟ್ ಆಗಬೇಕು ಮತ್ತು ನಮ್ಮ ಗೌರ್ಮೆಂಟ್ ಹಾಸ್ಟೆಲ್ಸ್ ಏನು ಯುವಕರಿಗೆ, ಧಾರವಾಡ ಅಂದರೆ ಒಂದು ವಿದ್ಯಾಕಾಶಿ, ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂಥವ್ರು ಸುತ್ತಮುತ್ತಿದ್ದವರು ಎಲ್ಲರೂ ನಮ್ಮ ಧಾರವಾಡಕ್ಕೆ ಎಜುಕೇಷನ್ ಸಂಬಂಧ ಭಾಳ ಮಂದಿ ನಿರೀಕ್ಷೆ ಇಟ್ಕೊಂಡು ಬಂದಿರ್ತಾರೆ. ಅವ್ರಿಗೆಲ್ಲ ಗೌರ್ಮೆಂಟ್ ಫೆಸಿಲಿಟೀಸ್ ಕೊಡಬೇಕು, ಗೌರ್ಮೆಂಟ್ ಹಾಸ್ಟೆಲ್ ಮಾಡಬೇಕು. ಅದೇ ರೀತಿ ನಮ್ಮ ಈ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಮುಖ ಬೇಡಿಕೆ ಭಾಳ ವರ್ಷದಿಂದ ರೈತರ ಒಂದು ಬೇಡಿಕೆ ಇದೆ, ಕಳಸಾ ಬಂಡೂರಿ ಯೋಜನೆ. ಇವಕ್ಕೆಲ್ಲ ಪ್ರಮುಖವಾದ ಪಾತ್ರ ಮತ್ತು ಈ ಒಂದು ಪ್ರಮುಖವಾದ ಪ್ರಣಾಳಿಕೆಗಳಲ್ಲಿ ಮತ್ತು ಪ್ರಿಫರೆನ್ಸ್ ಫಸ್ಟ್ ಇದಕ್ಕೆ ಕೊಡಬೇಕಂತ ನಂದು ಉದ್ದೇಶ ಇದೆ. ಅದೇ ರೀತಿ ಒಳ್ಳೆ ಏನು ಆ ಕ್ಷೇತ್ರದಲ್ಲಿದ್ದಂಥ ಬೇಡಿಕೆ ಇರ್ಬೋದು, ಆ ಕ್ಷೇತ್ರಗಳಲ್ಲಿ ಕುಂದು ಕೊರತೆ ಯಾವ ರೀತಿ ಇದೆ ಆ ರೀತಿ ಅವ್ರಿಗೆ ಸ್ಪಂದಿಸಿ ಆ ಒಂದು ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಡ್ಲಿಕ್ಕೆ ನಾ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಕ್ಷೇತ್ರದಲ್ಲಿ ಓಡಾಡಿದ ಪ್ರಕಾರ ಕೆಲವು ಮಂದಿ ಹತ್ರ ಮಾತಾಡಿದ ಆಗ ಒಂದು ಇನ್ಪುಟ್ ಸಿಗ್ತೇನು ಅಂತ ಹೇಳಿದ್ರೆ, ಹುಬ್ಬಳ್ಳಿ ಈ ಒಂದು it's commercial Chota Mumbai ಅಂತ ಕರೆದ್ರು ಕೂಡ ಜಾಬ್ ಕ್ರಿಯೇಷನ್ಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ಇಲ್ಲಿಯ ಯುವಕರು ಇಲ್ಲಿ ಓದಿ ಉದ್ಯೋಗಕ್ಕಾಗಿ ಮಹಾರಾಷ್ಟ್ರದ ಕಡೆಗೆ ಹೋಗುವಂಥದ್ದು ಮತ್ತು ಅಥವಾ ಬೆಂಗಳೂರು ಕಡೆಗೆ ಹೋಗುವಂಥದ್ದು ಅದೇ ಅನಿವಾರ್ಯ ಆಗ್ಬಿಟ್ಟಿದೆ. ಇಲ್ಲಿ ಜಾಬ್ ಕ್ರಿಯೇಷನ್ ಆಗಿಲ್ಲ ಎನ್ನುವಂಥದ್ದು ಒಂದು ಬಿಗ್ ಚಾಲೆಂಜಸ್ ಅನ್ನು ಗಮನಿಸಿದ್ವಿ. ಸೊ ಅಸೂಟಿ ಅವರಿಗೆ ಆ ಜಾಬ್ ಕ್ರಿಯೇಷನ್ಗೆ, ಯಾಕಂದ್ರೆ ನಿಮ್ಮ ಈ ಈ ವರ್ಷದ ಪ್ರಣಾಳಿಕೆಯಲ್ಲಿ ಅದು ಕೂಡ ವೆರಿ ಇಂಪಾರ್ಟೆಂಟ್. ನೀವು ನಿಮ್ಮ ಮೋದಿ ಸರ್ಕಾರದ ವಿರುದ್ಧ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿಲ್ಲ ಎನ್ನುವಂಥ ಒಂದು ಪ್ರಮುಖ ಅಂಶವನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ರಿ. ಸೊ ಹುಬ್ಬಳ್ಳಿಯಲ್ಲಿ ಜಾಬ್ ಕ್ರಿಯೇಷನ್ಗೆ ಏನ್ ಲೆಕ್ಕಾಚಾರ ಇದೆ ಅಂತ ಹೇಳಿ?
ಹುಬ್ಬಳ್ಳಿಯಲ್ಲಿ ತಾವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಬೆಂಗಳೂರು ಬಿಟ್ಟರೆ ಈ ಭಾಗದಲ್ಲೇ ದೊಡ್ಡ ಸಿಟಿ ಮತ್ತು ಕಮರ್ಷಿಯಲ್ ಸಿಟಿ ಇರೋದೇ ನಮ್ಮ ಹುಬ್ಳಿ ಧಾರವಾಡ ಅಂತ ಈ ಸಂದರ್ಭ ಹೇಳ್ತೀನಿ. ಬಹಳಷ್ಟು ಜನ ಯುವಕರು ಇಲ್ಲೇ ವಿದ್ಯಾಭ್ಯಾಸ ಮಾಡ್ತಾರೆ, ಹೋಗಿ ಬೆಂಗಳೂರಿನಲ್ಲಿ ಜಾಬ್ ಹುಡುಕ್ಲಿಕ್ಕೆ ಭಾಳ ಕಷ್ಟನೂ ಕೂಡ ಪಡ್ತಾರೆ. ಅದು ನನಗೂ ಕೂಡ ಗಮನಕ್ಕಿದೆ. ಮತ್ತು ಯಾಕಂದ್ರೆ ನಾನು ಕೂಡ ಈಗೊಂದು ಕಾಲೇಜನ್ನು ಎಜುಕೇಷನ್ ಬಿಟ್ಟು ಒಂದು ಸುಮಾರು ಎಂಟು ಹತ್ತು ವರ್ಷ ಆಯಿತು. ನನ್ನ ಫ್ರೆಂಡ್ಸು ಇಲ್ಲಿ ಎಲ್ಲ ಅಭ್ಯಾಸ ವಿದ್ಯಾಭ್ಯಾಸ ಸ್ಟಡಿಯನ್ನು ಮಾಡಿ ಬೆಂಗ್ಳೂರಿಗೆ ಹೋಗಿ ಜಾಬನ್ನು ಮಾಡಿ ಭಾಳ ಅಲ್ಲಿ ಬೆಂಗಳೂರು ಕಾಸ್ಟ್ಲಿ ಲೈಫು. ನಮ್ಮ ಹುಬ್ಳಿ ಧಾರವಾಡದಲ್ಲಿ I T ಸೆಕ್ಟರ್ನಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಡೆವಲಪ್ ಆಗಬೇಕಾಗಿತ್ತು, ಇನ್ನೂ ಯಾಕೆ ಆಗಿಲ್ಲ ಅನ್ನೋದು ಒಂದು ಡೌಟ್ ಇದೆ. ಮತ್ತು ತಿರ್ಗಾ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗ್ಬೇಕು ನಮ್ಮ ಕಡೆ, ಇವೆಲ್ಲ ಇದ್ದಾವೆ. ನಾವು ಕೂಡ ನಮ್ಮ ರಾಜ್ಯ ಸರ್ಕಾರ ಇರೋದ್ರಿಂದ ಹೆಚ್ಚಿನ ಒತ್ತು ಕೊಟ್ಟು I T B T ಸೆಕ್ಟರ್ನಲ್ಲಿ ನಮ್ಮ ಹುಬ್ಳಿ ಧಾರವಾಡಕ್ಕೆ ತರಲಿಕ್ಕೆ ಮತ್ತು ಇಂಡಸ್ಟ್ರಿಯಲ್ ಏರಿಯಲ್ಲಿ ಡೆವಲಪ್ಮೆಂಟ್ ಮಾಡಲಿಕ್ಕೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ತರಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ಸಪೋರ್ಟ್ ಅಂತ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದಂಥ ಎಂ ಬಿ ಪಾಟೀಲ್ ಅವರು, ಇವರೆಲ್ಲರೂ ಒಂದು ಸಮ್ಮುಖದಲ್ಲಿ ಚರ್ಚೆಯನ್ನು ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಇಂಡಸ್ಟ್ರಿಯಲ್ ತರಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ.
ಸರಿ, ಈ ಬಾರಿ ಎಲೆಕ್ಷನ್ ಅಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಅವರು ನಾಮಿನೇಷನ್ ಅನ್ನ ಹಾಕಿ ವಾಪಸ್ ತಗೊಂಡ್ರು. ಸೊ ಅದು ನಿಮಗೆ ಪ್ಲಸ್ ಮೈನಸ್ ಸರ್?
ಇಲ್ಲ, ನಾನು ಅವರು ಅಜ್ಜವರು ಇವ ಅವತ್ತಿನ ದಿವಸ ನಾಮಿನೇಷನ್ ಹಿಂದೆ ತಕ್ಕೊಂಡ್ಮೇಲೆ ಅವರೊಬ್ಬರು ಮಹಾನ್ ಪುರುಷರು, ನಡೆದಾಡುವಂಥ ದೇವರು ಅಂತ ಹೇಳಿ ನಾವೆಲ್ಲ ಭಾವಿಸ್ತೀವಿ. ಅವರು ಒಂದು ದೊಡ್ಡ ಅಪಾರವಾದ ಫ್ಯಾನ್ ಫಾಲೋಯಿಂಗ್ ಇದೆ ಮತ್ತು ಅವರ ಭಕ್ತರು ಭಾಳಷ್ಟು ಜನ ಈ ಒಂದು ಜಿಲ್ಲೆ ಮತ್ತು ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವ್ರ ಕ ಹೋಗಿ ವಿಡ್ರಾ ಮಾಡ್ಕೊಂಡಾಗ ಹೋಗಿ ಅವ್ರಿಗೆ ಒಂದು ನಮಸ್ಕಾರ ಮಾಡಿ ಅವ್ರಿಗೆ ನಾವೊಂದು ರಿಕ್ವೆಸ್ಟನ್ನು ಕೂಡ ಮಾಡ್ಕೊಂಡೆ, ತಮ್ಮೆಲ್ಲರ ಆಶೀರ್ವಾದ, ತಮ್ಮ ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದ ಈ ಒಂದು ಸಣ್ಣ ಹುಡುಗನ ಮೇಲೆ ಇರಲಿ, ಸದಾಕಾಲ ನಿಮ್ಮ ಸೇವೆಯಲ್ಲಿ ನಾವು ಮತ್ತು ಈ ಒಂದು ಜಿಲ್ಲೆಯಲ್ಲಿ ಸೇವೆಯಲ್ಲಿ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತೇಳಿ ಅಜ್ಜಾರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಆಯ್ತಪ್ಪ, ನನ್ನ ಆಶೀರ್ವಾದ ನಿನ್ನ ಗುಡಾಗಿರ್ತೈತಿ, ನಾನು ನಿನ್ನ ಗುಡಾಗಿರ್ತೀನಿ ಅಂತೇಳಿ ಕೂಡ ಅವರೊಂದು ಗುರುವಿನ ಮುಖಾಂತರ ಗುರುಗಳು ನನಗೊಂದು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಸರ್, ಈಗ ಈ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನೇಹಾ ಪಾಟೀಲ್ ಪ್ರಕರಣ ಒಂದು ಹೊಸ ಸೆನ್ಸೇಷನ್ ಅನ್ನು ಕ್ರಿಯೇಟ್ ಮಾಡ್ತು. ಸೊ ಅದು ಅದನ್ನ ನೀವು ನಿಮ್ಮ ಪಾರ್ಟಿ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದೆ ಅಂತ ಅನಿಸ್ತಾ ಇದೆಯಾ ಆ ಕ್ರಿಸಿಸ್ ಅನ್ನ?
ಇಲ್ಲ, ಆ ಒಂದು ಘಟನೆ ನಡಿಬಾರ್ದಾಗಿತ್ತು. ಏನೋ ದೈವಿಚ್ಛ, ಅದೇನೋ ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ. ಆದರೂ ಅವರು ನಿರಂಜನ್ ಹಿರೇಮಠ ಅವರು ಕೂಡ ನಮ್ಮ ಪಕ್ಷದ ಒಬ್ಬರು ಕಾರ್ಪೊರೇಟ್ರು, ನಮ್ಮ ಹಿರಿಯರು. ಅವರು ಬಹಳ ದುಃಖದಂಥ ಇದ್ದಂಥ ಫ್ಯಾಮ್ಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸಾಹೇಬರು, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು, ನಮ್ಮ ಸಂತೋಷ್ ಲಾಡ್ ಅವರು, ಪ್ರಸಾದ್ ಅಬ್ಬಾಯ್ ಸಾಹೇಬರು, ಎನ್ ಎಚ್ ಕೋನರೆಡ್ಡಿ ಅವರು ಮತ್ತು ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ಎಲ್ಲರೂ ಒಂದು ಸಮ್ಮುಖದಲ್ಲಿ ಮತ್ತು ಇಂಡಸ್ಗಿರಿ ಸಾಹೇಬರು, ಇಸ್ಮಾಯಿಲ್ ಟಮಾಟ್ಕರ್ ಅವರು ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಧೈರ್ಯ ತುಂಬುವಂಥ ಕೆಲಸ ಈಗಾಗಲೇ ನಾವು ಮಾಡಿದ್ದೀವಿ. ಮತ್ತು ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬರು ಆ ಕಾನೂನಿನ ಪ್ರಕಾರ ಏನು ಹೋರಾಟ ಮಾಡಬೇಕು, ಆ ವ್ಯಕ್ತಿಗೆ ಏನೊಂದು ಶಿಕ್ಷೆಯನ್ನು ಕಲ್ಪಿಸ್ಲಿಕ್ಕೆ ನ್ಯಾಯಯುತವಾಗಿ ಕಾನೂನು ಪ್ರಕಾರ ಮಾಡ್ತೀವಿ ಅಂತೇಳಿ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದೀವಿ. ಬಿ ಜೆ ಪಿ ಪಕ್ಷ ಯಾವಾಗಲೂ ಜಾತಿ ಧರ್ಮ ಅನ್ಮ ಒಡೆದಾಳಿ ಜಗಳ ಹಚ್ಚಿ ಈ ಒಂದು ಸನ್ನಿವೇಶನ ಅವರು ಏನೋ ಒಂದು ಟ್ವಿಸ್ಟ್ ಮಾಡ್ಲಿಕ್ಕೆ ಹೋದರು. ಆದರೂ ಜನರು, ಈ ಒಂದು ಕ್ಷೇತ್ರದ ಜನರು ಭಾಳ ಒಂದು ಪ್ರಜ್ಞಾವಂತರಿದ್ದಾರೆ. ಅವ್ರಿಗೂ ಕೂಡ ಕ್ಲೀನ್ ಇಮೇಜು, ಕ್ಲೀನ್ ಪಿಕ್ಚರ್ ಕಾಣ್ತೈತಿ. ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪರವಾಗಿ ಇರ್ತಾರೆ ಅಂತ ಹೇಳಿ ನನ್ನ ಭಾವನೆ ಇದೆ.
ಸರ್, ಅಹಿಂದ ಮತ ಲೆಕ್ಕಾಚಾರ ಈ ಬಾರಿಯ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ತುಂಬಾ ಮಹತ್ವವನ್ನು ಪಡ್ಕೊಂಡಿದೆ. ಅಹಿಂದ ಮತಗಳು ಕನ್ಸಾಲಿಡೇಟ್ ಆದ್ರೆ ಅಸೂಟಿ ಅವರಿಗೆ ಗೆಲುವು ಅತ್ಯಂತ ಸುಲಭ ಅಂತ ಹೇಳಿ. ಸೊ ಅದರ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ?
ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳೋದು ಕರೆಕ್ಟು. ಆದರೆ ಎಲ್ಲ ವರ್ಗದವರು, ಎಲ್ಲ ಸಮಾಜದವರು, ಅಹಿಂದ ಸಮಾಜದವರು ಇವತ್ತಿನ ದಿವಸ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿ ಒಳ್ಳೆ ಏನು ನಮ್ಮ ಈ ಒಂದು ಕಾಂಗ್ರೆಸ್ ಪಕ್ಷ ಮತ್ತು ವಿನೋದ್ ಅಸೂಟಿ ಈ ಒಂದು ಕ್ಷೇತ್ರದಲ್ಲಿ ಗೆಲ್ಲಬೇಕಂತಂದ್ರೆ ಎಲ್ಲ ಸಮಾಜದವರು ಒಂದು ಆಶೀರ್ವಾದ ಬೇಕು. ಒಂದೇ ವರ್ಗಕ್ಕೆ, ಒಂದೇ ಸಮಾಜಕ್ಕೆ ನಾನು ಸೀಮಿತ ಆದಂತ ಅಲ್ಲ. ನಾನು ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ರಾಜಕೀಯ ಜೀವನದಲ್ಲಿ ಬಂದಿದ್ದ ಉದ್ದೇಶ ಅಂದರೆ ಎಲ್ಲ ಸಮಾಜಕ್ಕೆ, ಎಲ್ಲ ವರ್ಗಕ್ಕೆ, ಕ್ಷೇತ್ರದಲ್ಲಿ ಇದ್ದಂಥ ಪ್ರತಿಯೊಂದು ವ್ಯಕ್ತಿಗೂ ನನ್ನ ಸೇವೆಯನ್ನು ಅವರಿಗೆ ತಲುಪಿಸ್ಲಿಕ್ಕೆ ಈ ಒಂದು ರಾಜಕಾರಣಿ ಜೀವನದಲ್ಲಿ ಬಂದೀನಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವರ್ಗದವರು ಈ ಒಂದು ಸಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾರೆ, ನನಗೂ ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈ ಬಾರಿಯ ಎಲೆಕ್ಷನ್ ಅಲ್ಲಿ ಬಿಜೆಪಿ ಈಗ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೇಹಾ ಪಾಟೀಲ್ ಪ್ರಕರಣ ಇರ್ಬೋದು, ನ್ಯಾಷನಲ್ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ರಾಮ ಮಂದಿರ ಇರ್ಬೋದು, ಈ ಪ್ರಮುಖ ಅಂಶಗಳನ್ನ ನೀವೇ ಕೇಳಿರ್ತೀರಿ. ಮೋದಿ ಅವರ ಭಾಷಣ ಮಂಗಳಸೂತ್ರದ ಬಗ್ಗೆ ಹೇಳಿದ್ರು, ನಿಮ್ಮ ಪ್ರಣಾಳಿಕೆಯನ್ನ ಅದನ್ನ ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ ಹೇಳಿ ಟೀಕೆ ಮಾಡಿದ್ರು. ಸೊ ಧರ್ಮ ವರ್ಸಸ್ ನಿಮ್ಮ ಕಾಂಗ್ರೆಸ್ನ ಗ್ಯಾರಂಟಿ, ಈ ಬಾರಿ ಜನ ಯಾವ ಕಡೆ ಎಕ್ಸಾಕ್ಟ್ಲಿ ವಾಲ್ಬೋದು ಅಂತ ಹೇಳಿ?
ನಂದೊಂದು ಒಪಿನಿಯನ್ ಹೇಗಿದೆ ಅಂದ್ರೆ, ಧರ್ಮ ನಮ್ಮ ಸಂಬಂಧ ಇರಬೇಕು, ಧರ್ಮದ ಸಂಬಂಧ ರಾಜಕಾರಣಿ ಮಾಡಬಾರ್ದು. ಧರ್ಮದ ಧರ್ಮ ಧರ್ಮನ ನಡಕ ಜಗಳ ಹಚ್ಚಿ ಡಿವೈಡ್ ಆ್ಯಂಡ್ ರೂಲ್ ಮಾಡಿ ಆ ರೀತಿ ರಾಜಕಾರಣಿ ಮಾಡೋದು ಬೇಡ. ಯಾಕಂದ್ರೆ ನಮ್ಮಂಥ ಯುವಕರಿಗೆ ಭಾಳಷ್ಟು ಜನ ರಾಜಕಾರಣಿಗಳು ಅವರೊಂದು ರೋಲ್ ಮಾಡೆಲ್ ಆಗಿ ನಮ್ಗೆ ಕಾಣಬೇಕಾಗ್ತೈತೆ. ಯಾಕಂದ್ರೆ ಇವತ್ತಿನ ದಿವಸ ನಾವೆಲ್ಲ ರಾಜಕಾರಣಿ ಮಾಡ್ತಿದ್ವಿ ಅಂತಂದ್ರೆ ನಮ್ಮ ನೋಡಿ ಭಾಳಷ್ಟು ಜನ ಯುವಕರು ಕೂಡ ನಮ್ಮ ಫ್ಯಾನ್ ಫಾಲೋಯಿಂಗ್ ಇರ್ತಾರೆ. ಅವ್ರಿಗೂ ಒಂದು ಒಳ್ಳೆ ಸಜ ಒಳ್ಳೆ ಒಳ್ಳೆ ಒಂದು ಹಾದಿಯಲ್ಲಿ ಒಳ್ಳೆ ಒಳ್ಳೆ ಒಂದು ಮಾರ್ಗದರ್ಶನ ಒಯ್ಬೇಕಂತಂದ್ರೆ ಎಲ್ಲ ಸಮಾಜ ಕೂಡ ನಾವು ಒಂದಿದ್ದು ಒಂದೇ ಇದ್ರ ಮಾತ್ರ ಈ ಒಂದು ಸಮಾಜ ಉದ್ಧಾರ್ಲಿ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ. ನಾವು ಯಾವ ಸಮಾಜ ಯಾವ ಧರ್ಮದೊಳಗೆ ಹುಟ್ಟಿ ಆ ಸಮಾಜಕ್ಕೆ ಗೌರವ ಸಿಗ್ಬೇಕಂತಂದ್ರೆ ಮುಂದಿದ್ದಂಥ ಸಮಾಜಕ್ಕೆ, ಮುಂದಿದ್ದಂಥ ಧರ್ಮಕ್ಕೆ ನಾವು ಗೌರವ ಕೊಟ್ಟಾಗ ಮಾತ್ರ ಈ ಒಂದು ಸಮ್ ನಾವು ಹುಟ್ಟಿದಂಥ ಸಮಾಜ ಧರ್ಮಕ್ಕೆ ಒಂದು ಗೌರವ ಸಿಗ್ತೈತೆ ಅಂತೇಳಿ ನನ್ನೊಂದು ಭಾವನೆ ಇದೆ.
ಸರ್, ಕಳಸ ಬಂಡೂರಿ ಯೋಜನೆ ಬಗ್ಗೆ ಹೇಳಿದ್ರು. ಈಗ ಕಳೆದ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಆ ಯಡಿಯೂರಪ್ಪನವರ ಕೈಯಲ್ಲಿ ಮನೋಹರ್ ಪರಿಕರ್ ಅವರು ಪತ್ರ ಬರೆಸಿದ್ರು ಅಂತ ಹೇಳಿ ಬಹಿರಂಗ ವೇದಿಕೆಯಲ್ಲಿ ಹುಬ್ಬಳ್ಳಿಯ ಸಮಾವೇಶದಲ್ಲೂ ಕೂಡ ಬಿಜೆಪಿ ಅವರು ಹೇಳಿಸಿದ್ರು. ಬಟ್ ಈಗ ಆ ವರ್ಷಗಳೇ ಕಳೆಯುತ್ತಾ ಬಂದು ಆಗ್ಲಿಲ್ಲ ಇನ್ನು ಕೆಲಸ. ಸೊ ಸೆಂಟ್ರಲ್ ಅಲ್ಲಿ ನಿಮ್ಮ ಸರ್ಕಾರ ಇನ್ ಕೇಸ್ ಬಂದ್ರೆ ಆದ್ರೆ ಇಂಪ್ಲಿಮೆಂಟ್ ಎಷ್ಟು ಬೇಗ, ಎಷ್ಟು ಎಷ್ಟು ಮಟ್ಟಿಗೆ ಬೇಗ ಪಡ್ಕೊಳ್ಬಹುದು ಅಂತ ಹೇಳಿ? ಯಾಕಂದ್ರೆ ಗೋವಾದಲ್ಲೂ ಕೂಡ, ಗೋವಾದಲ್ಲಿ ನೀವು ವಿಪಕ್ಷ ಸ್ಥಾನದಲ್ಲಿದ್ದೀರಿ, ಒಂದ್ ಕಾಲಕ್ಕೆ ಅಲ್ಲಿ ಸರ್ಕಾರ ಇತ್ತು, ನಿಮ್ ಸರ್ಕಾರ ಇತ್ತು.
ಹಂಡ್ರೆಡ್ ಪರ್ಸೆಂಟ್.
ಸೊ ಸ್ಟೇಟ್ ಪಾಲಿಟಿಕ್ಸ್ ಅಂತ ಬಂದಾಗ ಆ ಕಡೆನೂ ನೋಡ್ಬೇಕಾಗತ್ತೆ, ಈ ಕಡೆನೂ ನೋಡ್ಬೇಕಾಗತ್ತೆ. ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ, ಹೆಂಗ್ ಒಪ್ಪಿಗೆ ತಗೋತೀರಿ ಅಂತ ಹೇಳಿ?
ಇವಾಗ ಲಾಸ್ಟ್ ಗೌರ್ಮೆಂಟ್ ತಾವೆಲ್ಲ ನೋಡಿರ್ಬೋದು, ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರನೇ ಇತ್ತು, ಸೆಂಟ್ರಲ್ದಲ್ಲಿ ಬಿ ಜೆ ಪಿ ಇತ್ತು, ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಇತ್ತು, ಗೋವಾದಲ್ಲಿ ಕೂಡ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಿ ಜೆ ಪಿ ನಾಯಕರು ಯಾರು ಕೂಡ ಈ ಒಂದು ಯೋಜನೆ ಬಗ್ಗೆ ಕಾಳಜಿಯನ್ನು ತಗೊಂಡು ಯಾರು ಕೂಡ ಈ ಅನುಷ್ಠಾನ ತರಲಿಕ್ಕೆ ಪ್ರಯತ್ನ ಮಾಡಲಿಲ್ಲ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿಲ್ಲ. ಹಾಗೆ ಸುಳ್ಳ ಚುನಾವಣೆ ಬಂದಾಗ ಒಂದಿಷ್ಟು ಪತ್ರ ತೊಗೊಂಡು ಬಂದು ನಾವು ಸ್ಯಾಂಕ್ಷನ್ ಮಾಡಿದ್ದೀವಿ, ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ ಅಂತ ಹೇಳಿ ಸುಳ್ಳು ಆಶ್ವಾಸನನ್ನು ನಮ್ಮ ಈ ಒಂದು ಕ್ಷೇತ್ರದ ಜನರ ಮುಂದೆ ಅವ್ರು ಇಟ್ಟಾಗ ಜನರು ಪ್ರಜ್ಞಾವಂತರಿದ್ದಾರೆ. ಭಾಳ ವರ್ಷದಿಂದ ಈ ಒಂದು ಹೋರಾಟ ಇದೆ. ಸೊ ಬಿ ಜೆ ಪಿ ಪಕ್ಷ ಯಾವಾಗಲೂ ಕೂಡ ಈ ಒಂದು ಯೋಜನೆ ಬಗ್ಗೆ ಸುಳ್ಳು ಮಾಹಿತಿಯನ್ನು ನಮ್ಮ ಜನರಿಗೆ ಕೊಟ್ಕೊಂಡು ಬಂದಿದ್ದಾರೆ ಅನ್ನೋದು ನಮ್ಮ ಈ ಒಂದು ಕ್ಷೇತ್ರದ ಜನರಿಗೆ ಈಗಾಗಲೇ ಗೊತ್ತಿದೆ. ಪ್ರಾಮಾಣಿಕವಾಗಿ ಈ ಒಂದು ಯೋಜನೆ ನಮ್ಮ ಈ ಒಂದು ಕ್ಷೇತ್ರದ ಜನರು, ರಾಜ್ಯ ಮತ್ತು ರಾಷ್ಟ್ರದ ಎಲ್ಲರೂ ಒಂದು ಆಶೀರ್ವಾದ ಮಾಡೋ ಮುಖಾಂತರ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತಂದ್ರೆ ಏನು ಕೆಲವೇ ಕೆಲವು ದಿನದಲ್ಲಿ ಎಷ್ಟು ಜಲ್ದಿ ಆಗ್ತೈತಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಒಂದು ಯೋಜನೆಯನ್ನು ಜಾರಿಗೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ನಿಮಗೆ ವೋಟ್ ಸ್ವಿಂಗ್ ಅನ್ನ ತರ್ತಾ ಇದೆ ಅಂತ?
ಸರ್, ಇದು ಗ್ಯಾರಂಟಿ ಯೋಜನೆ ನಾವು ಜನರಿಗೆ ಒಂದು ಸೇವೆ ಮಾಡಲಿಕ್ಕೆ, ಜನರಿಗೆ ಒಂದು ಕಷ್ಟಕ್ಕೆ ಸ್ಪಂದನೆ ಆಗಲಿ, ಆ ಒಂದು ಕುಟುಂಬಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಯೋಜನೆಗಳನ್ನೆಲ್ಲ ತಗೊಂಡು ಬಂದೀವಿ. ಇದು ರಾಜಕಾರಣಿ ಇನ್ ಪೊಲಿಟಿಕಲ್ ವ್ಯೂ ನೋಡಿಬಿಟ್ರೆ ಜನರು ನಾವು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಒಂದು ವಿಶ್ವಾಸ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ನೇರವಾಗಿ ಆ ಒಂದು ಕುಟುಂಬಕ್ಕೆ, ಆ ಒಂದು ವರ್ಗಕ್ಕೆ, ಆ ಒಂದು ಎಲ್ಲ ಧರ್ಮಕ್ಕೆ ಒಂದು ಅನುಕೂಲ ಆಗುವಂಥ ಈ ಒಂದು ಎಲ್ಲ ಗ್ಯಾರಂಟಿಗಳ ಯೋಜನೆ ಇದಾವೆ. ಆ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದ ಒಂದು ಕೈ ಬಲಪಡಿಸ್ತಾರ ಅನ್ನೋದು ಒಂದು ವಿಶ್ವಾಸ, ನಂಬಿಕೆ ಇದೆ ಅಂತ ಹೇಳ್ತೀನಿ.
ನಾಯಕ ಲೀಡರ್ಶಿಪ್, ನ್ಯಾಷನಲ್ ಲೀಡರ್ಶಿಪ್ ವಿಷಯ ಬಂದಂತ ಸಂದರ್ಭದಲ್ಲಿ ಆ ಮೋದಿ ವರ್ಸಸ್ ಯಾರು ಎನ್ನುವಂತ ಪ್ರಶ್ನೆ ಬರುತ್ತೆ. ಈಗ ನ್ಯಾಷನಲ್ ಸೆಕ್ಯೂರಿಟಿ ವಿಷಯವನ್ನು ಕೂಡ ಬಿಜೆ ಬಿಜೆಪಿ ಅವರು ಮುನ್ನೆಲೆಗೆ ತಂದು ಎಲೆಕ್ಷನ್ ಕೇಳ್ತಾ ಇದ್ದಾರೆ. ಸೊ ಅಂತ ನೆರೇಟಿವ್ಸ್ ಅನ್ನೆಲ್ಲ ವಿನೋದ್ ಅಸೂಟಿ ಅವರು ಗ್ರೌಂಡ್ ಅಲ್ಲಿ ಹೇಗೆ ಕೌಂಟರ್ ಮಾಡ್ತಿದ್ದಾರೆ?
ಇಲ್ಲ, ಇವಾಗ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಂಡಿಡೇಟು, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ನಮ್ಮ ನಾಯಕರೇ. ನಮ್ಮಲ್ಲಿ ಇವು ಇವರು ಒಂದೇ ಫೇಸ್ ಇಟ್ಕೊಂಡು ಹೋಗ್ಬೇಕು, ಅವ್ರ ಫೇಸ್ ಇಟ್ಕೊಂಡು ಹೋಗ್ಬೇಕು ಅನ್ನೋದು ನಮ್ದೊಂದು ಭಾವನೆ ಇಲ್ಲ. ಈ ಒಂದು ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಕೊಡಿಸಿದಂಥವ್ರೇ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಸೇರಿ. ಅವಾಗಿನ ಟೈಮ್ನಲ್ಲಿ ಫ್ರೀಡಮ್ ಫೈಟರ್ಸು ಎಲ್ಲರೂ ಒಂದು ಶ್ರಮದಿಂದ ಇವತ್ತಿನ ದಿವಸ ನಾವೆಲ್ಲ ನಮ್ಮಂಥ ಯುವಕರು, ನಮ್ಮಂಥ ಇಲ್ಲಿ ದೇಶದಲ್ಲಿದ್ದಂಥ ಪ್ರತಿಯೊಬ್ಬರು ನಾಯಕ ನಾಗರಿಕರಿಗೆ ಒಂದು ಒಳ್ಳೇದಾಗಿದೆ ಮತ್ತು ಒಂದು ಒಂದು ಒಳ್ಳೆ ಸಮಾಜ ಕಟ್ಟಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಪಾರವಾದ ಈ ಒಂದು ದೇಶಕ್ಕೆ ಕೊಡುಗೆ ಇದೆ ಅಂತ ಹೇಳಿ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ ರಾಹುಲ್ ಗಾಂಧಿ ಅವರು ಕೂಡ ಬಳ್ಳಾರಿಗೆ ಬಂದ್ರು, ಮೊನ್ನೆ ಭಾಷಣ ಮಾಡಿದ್ರು, ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು.
ಹೌದು.
ಏನು ಅಂತ ಹೇಳಿದ್ರೆ, ಬಿಜೆಪಿ ಮತ್ತೆ ಏನಾದ್ರೂ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದಲ್ಲಿ ಸಂವಿಧಾನವೇ ರದ್ದಾಗುತ್ತೆ, ಅದನ್ನ ಪ್ಲಾನ್ ಮಾಡ್ತಿದ್ದಾರೆ ಬಿಜೆಪಿ ಅವರು ಅಂತೇಳಿ. ಅಹಿಂದ ಮತವರ್ಗ ಇರ್ತಕ್ಕಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಸೊ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಜನ ಆ ವಿಚಾರದಲ್ಲಿ ಎಚ್ಚೆತ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಬಿ ಜೆ ಪಿ ಸಂಸದರು, ಬಿ ಜೆ ಪಿ ನಾಯಕರು ರೋಷವಾಗಿ ಓಪನ್ ಸ್ಟೇಟ್ಮೆಂಟು, ಓಪನ್ ಭಾಷಣವನ್ನು ಕೂಡ ಮಾಡ್ತಿದ್ದಾರೆ. ನಾವು ತಿರ್ಗಾ ಈ ಸಲ ನಾವು ಬಿ ಜೆ ಪಿ ಪಕ್ಷದ ಬಿ ಜೆ ಪಿ ಸರ್ಕಾರ ರಚನೆ ಆದ ತಕ್ಷಣವೇ ನಾವು ಒಂದು ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹಾಕೊಟ್ಟ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ, S C S T O B C R ಇವು ಎಲ್ಲ ಒಂದು ಯೋಜನೆಗಳನ್ನು ರದ್ದು ಮಾಡ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಈಗಾಗಲೇ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ತಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳೋದು ಏನಂತಂದ್ರೆ, ನಮ್ಮ ರಾಷ್ಟ್ರದ ಜನತೆಗೆ, ರಾಜ್ಯದ ಜನತೆಗೆ ಮತ್ತು ಕ್ಷೇತ್ರದ ಜನತೆಗೆ ತಮ್ಮೆಲ್ಲರ ಆಶೀರ್ವಾದ ಈ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ಟಂಥ ಸಂವಿಧಾನದಿಂದ ಇವತ್ತಿನ ದಿವಸ ಈ ಒಂದು ದೇಶ ನಡೀತಿದೆ. ಈ ಒಂದು ದೇಶದಲ್ಲಿ ಎಲ್ಲ ವರ್ಗದವರು ಸಮಾನವಾಗಿ ನೋಡುವಂಥ ಅವಕಾಶವನ್ನು ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭ ಹೇಳ್ತೀನಿ. ಅದಕ್ಕೆ ಏನು ಈ ಒಂದು ಬಿ ಜೆ ಪಿ ಪಕ್ಷದ ಒಂದು ದುರ ಕೆಟ್ಟ ಬುದ್ಧಿಯಿಂದ ಈ ಈ ರೀತಿ ಅವ್ರ ಕಡೆ ಎಲ್ಲ ಮಾತು ಬರ್ತಿದಾವ. ಈ ರೀತಿಯಿಂದ ಅವರು ಒಂದು ಕಲ್ಪನೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಮತ ಬಾಂಧವರು, ನಾವು ಎಲ್ಲರೂ ಜಾಗೃತ ಆದಾಗ ಮಾತ್ರ ಈ ಒಂದು ರಾಜ್ಯ, ಈ ಒಂದು ದೇಶ ಉಳಿಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ.
ಸರ್, ಸಾಲ ಮನ್ನಾದ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈಗ ನಿಮ್ಮ ವೆರಿ ಫಸ್ಟ್ ನಿಮ್ಮ ಟಾಕ್ ಇರುವಂತದ್ದು ರೈತರ ಕೃಷಿ ಸಾಲ ಮನ್ನಾ ಮಾಡ್ತೀವಿ ನಾವು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅಂತ ಹೇಳಿ.
ಹೌದು,
ಸಾಲ ಮನ್ನಾ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಮೊನ್ನೆ ಒಂದು ಟ್ವೀಟ್ ಅನ್ನು ಹಾಕೊಂಡಿದ್ರು, ಹದಿನಾರು ಲಕ್ಷ ಕೋಟಿ ರೂಪಾಯಿ ಮೊತ್ತದ ಸಾಲವನ್ನ, ಉದ್ಯೋಗಪತಿಗಳ ಸಾಲವನ್ನ ಮೋದಿ ಅವರ ಸರ್ಕಾರ ಮನ್ನಾ ಮಾಡಿದ್ರೆ ನಾವು ಅದನ್ನ ಬಡವರಿಗೆ ಅನ್ಸ್ತೀವಿ, ಮಧ್ಯಮ ವರ್ಗದವರಿಗೆ ಅನ್ಸ್ತೀವಿ ಅಂತೇಳಿ.
ಹ್ಞೂ
ಸೊ ಈ ನೆರೇಟಿವ್ ಅನ್ನ ಜನ ಗ್ರೌಂಡ್ ಅಲ್ಲಿ ಒಪ್ಕೊಳ್ತಾ ಇದಾರೆ ಸರ್? ಈಗ ನೀವು ಪ್ರಚಾರ ಭಾಷಣ ಮಾಡಿದಂತ ಸಂದರ್ಭದಲ್ಲಿ ಹಳ್ಳಿಗಳಿಗೆ ಅದು ಜನಕ್ಕೆ ಮನವರಿಕೆ ಆಗ್ತಾ ಇದೆಯಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ ಸರ್. ಯಾಕಂದ್ರೆ ಇವರು ಅಂದಾನಿ, ಅಬಾನಿ ಮತ್ತು ವಿಜಯ್ ಮಲ್ಯ ಅಂತವರು ದೊಡ್ಡ ದೊಡ್ಡ ಉದ್ಯಮಿಗಳಂಥವ್ರದ್ದೇ ಸಾಲವನ್ನು ಮನ್ನಾ ಮಾಡ್ತಿದ್ದಾರೆ. ಯಾಕಪ್ಪ ನಮ್ಮ ರೈತ ದೇಶದ ಒಂದು ಬೆನ್ನೆಲುಬಾಗಿದ್ದಂಥ ರೈತರದ್ದು ಮಾಡಲ್ಲ? ಇದೊಂದು ಪ್ರಶ್ನೆ ಇದೆ. ಯಾಕೆ ರೈತರು ಒಂದು ಅವ್ರು ಬೆಳೆದಂಥ ಬೆಳೆಗೆ ಒಳ್ಳೆ ರೇಟನ್ನು ಸಿಗೋದಿಲ್ಲ. ಇವೆಲ್ಲ ನೀವೆಲ್ಲ ನೋಡಿಬಿಟ್ರೆ ಇವರಿಗೆ ಮೋದಿಯವರಿಗೆ ಮತ್ತು ಬಿ ಜೆ ಪಿ ಪಕ್ಷದವ್ರಿಗೆ ಯಾವಾಗಲೂ ದೊಡ್ಡ ದೊಡ್ಡ ಉದ್ಯಮಿಗಳೇ ಬೇಕು. ಇವತ್ತು ರೈತರೇ ಬೆಳಿಲಿಲ್ಲ ಅಂತಂದ್ರೆ ನಾವೆಲ್ಲ ಊಟ ಎಲ್ಲಿಂದ ಮಾಡೋದು? ನಮ್ಮ ಹೊಟ್ಟೆ ಜೀವನ ನಡೆಯೋದು ಹೇಗೆ? ಇದೆಲ್ಲ ನಾವು ರಾಜ್ಯದ ಜನತೆಯರು, ನಮ್ಮ ಮತ ಬಾಂಧವರು, ಇಡೀ ದೇಶದಲ್ಲಿದ್ದಂಥವ್ರು ನಾವೆಲ್ಲರೂ ಕೂಡ ಯೋಚನೆ ಮಾಡುವಂಥ ಸುದ್ದಿ ಇದು. ನಾವು ಇವತ್ತಿನ ದಿವಸ ಈ ಒಂದು ಚುನಾವಣೆಯಲ್ಲಿ ಎಚ್ಚರಿಸ್ಕೊಂಡು ನಾವು ಈ ಒಂದು ಪಕ್ಷನ ತೆಗೆದು ಹಾಕ್ಲಿಲ್ಲ ಅಂದ್ರೆ ಮುಂದಿನ ನಿರ್ಮಾಣ ಒಳಗಡೆ ಬಹಳ ಒಂದು ಕಷ್ಟ ಜೀವನ ನಾವು ನೀವೆಲ್ಲರೂ ನೋಡ್ಬೇಕಾಗ್ತೈತೆ ಅಂತ ಹೇಳ್ತೀನಿ.
ಅಂದ್ರೆ ಇದು ತುಂಬಾ ಕ್ರೂಷಿಯಲ್ ಎಲೆಕ್ಷನ್ ಅಂತ
ಕ್ರೂಷಿಯಲ್ ಎಲೆಕ್ಷನ್ ಅದು, ಹಂಡ್ರೆಡ್ ಪರ್ಸೆಂಟ್ ಕ್ರೂಷಿಯಲ್ ಎಲೆಕ್ಷನ್. ದೇಶ ಮತ್ತು ರಾಜ್ಯ ಉಳಿಬೇಕಂತಂದ್ರೆ ಈ ಒಂದು ಬಿ ಜೆ ಪಿ ಪಕ್ಷ ತೆಗೆದು ಹಾಕಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅಷ್ಟೇ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ.
ಸರ್. ಬಿ
ಅದೇ ಅದೇ ರೀತಿ ಏನು ಮನಮೋಹನ್ ಸಿಂಗ್ ಸಾಹೇಬ್ರಿದ್ದಾಗ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿನ ರೈತರನ್ನು ಸಾಲ ಮನ್ನಾ ಮಾಡಿದ್ರು. ಅವ್ರು ಮಾಡಿದ್ರು, ಇವ್ರ ಕಡೆ ಯಾಕಾಗ್ಲಿಲ್ಲ ಅಂದ್ರೆ ಇವ್ರಿಗೆ ರೈತರು ಬೇಡವಾ? ಹಾಂ, ನಮ್ಮ ಬ ದೇಶದ ಬೆನ್ನೆಲುಬಾಗದಂಥ ರೈತರು ಬೇಡ? ಇದು ಇದು ರಿಸಲ್ಟ್ ಇಲ್ಲೇ ನಮ್ಮ ಪಿಚ್ ಕಣ್ ಮುಂದೆ ಇದೆ. ನಮ್ಮ ಈ ಒಂದು ನಾವು ದಿವಸ ಮೀಡಿಯಾದಲ್ಲೆಲ್ಲ ನೋಡಿಬಿಟ್ರೆ ಬರೀ ಅಂದಾನಿ ಅಬಾನಿ ಅವರು ಫೈನಾನ್ಷಿಯಲ್ ಕ್ರೈಸಿಸ್ ನೀವು sixty sixty four thousand crores before two thousand fourteen ಇತ್ತು. ಟೂ ತೌಸಂಡ್ ಟ್ವೆಂಟಿ ಫೋರ್ ಮಟ್ಟ ಲೆವೆನ್ ಲೆವೆನ್ ಲ್ಯಾಕ್ ಕ್ರೋರ್ಸ್ ಅವ್ರದ್ದಾಗಿದೆ. ಅಂಥವ್ರಿಗೆ ಇವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಯಾಕೆ ನಮ್ಮ ರೈತರಿಗೆ ಮಾಡೋದಿಲ್ಲ?
ಅಂದ್ರೆ ಅವರ ಸಂ ಅದಾನಿ ಅಂಬಾನಿ ಅಂತ ಶ್ರೀಮಂತರ ಸಂಪತ್ತು ಹೆಚ್ಚಳ ಆಗಿದೆ.
ಹೌದು ಹೌದು ಹೌದು, ನಮ್ಮದು ಅವ್ರದ್ದೆಲ್ಲ ಹೆಚ್ಚಾಗ್ತೈತಿ, ಯಾಕೆ ನಮ್ಮ ರೈತರಿಗೊಂದು ಸಪೋರ್ಟ್ ಮಾಡೋದಿಲ್ಲ ಅನ್ನೋದೇ ಒಂದು ನಮಗೂ ಕೊರಗಿದೆ. ಯಾಕೆ ರೈತರು ಇವತ್ತಿನ ದಿವಸ ಬೆಳೆದಂಥ ಆಹಾರ ಪದಾರ್ಥನೇ ನಾವು ತಿಂದು ನಮ್ಮ ಜೀವನವನ್ನು ನಡೆಸ್ತಿದೀವಿ. ಅವರೇ ಈ ಒಂದು ದೇಶದಲ್ಲಿ ಇರಲಿಲ್ಲ ಅಂತಂದ್ರೆ ಯಾವ ರೀತಿ ನಾವು ಫೇಸ್ ಮಾಡ್ಬೋದು ಅನ್ನೋ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸೊ ಈಗ ಗ್ಯಾರಂಟಿ ಯೋಜನೆಗಳಿಂದ ದೇಶ ದಿವಾಳಿ ಆಗುತ್ತೆ. ಈಗ ನೀವು ಒಂದು ಲಕ್ಷ ರೂಪಾಯಿ ವಾರ್ಷಿಕ ಘೋಷಣೆ ಮಾಡಿದ್ರಿ, ತಿಂಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ.
ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ.
ಹಾ ಸೊ ಈಗ ಅದನ್ನ ಕೇಳದಂತವ್ರು ತುಂಬಾ ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಿ, ಒಂದು ವಾಟ್ಸಪ್ ಮೆಸೇಜ್ ಹರಿದಾಡ್ತಾ ಇದೆ. ಏನು ಅಂತ ಹೇಳಿದ್ರೆ, ಕರ್ ದೇಶದ ಬಜೆಟ್ ಹಿಂಗಿದೆ, ಆ ಇಷ್ಟು ಇಂಪ್ಲಿಮೆಂಟ್ ಮಾಡಕ್ಕಾಗಲ್ಲ ಅಂತೇಳಿ. ಸೊ ಇವೆಲ್ಲ ಗ್ರೌಂಡ್ ನೆರೇಟಿವ್ಸ್ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಅಂತ ಅನ್ಸಲ್ವಾ ಸರ್, ಅವನ್ನೆಲ್ಲ ಕೌಂಟರ್ ಮಾಡುವಂಥದ್ದು
ಇಲ್ಲ ಸರ್, ನೀವು ಮತ್ತು ಸುಮಾರು ನಿಯರ್ಲಿ ಫೋರ್ಟೀನ್ ಲ್ಯಾಕ್ಸ್ ಕ್ರೋರ್ಸ್ ನೀವು ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲವನ್ನು ಮನ್ನಾ ಮಾಡಿದಾಗ ಈ ಒಂದು ಪ್ರಶ್ನೆಯನ್ನು ಉದ್ಭವ ಆಗಲಿಲ್ಲ.
ಈ ಮ್ಯಾಥಮೆಟಿಕ್ಸ್ ಬೇರೆ.
ಹಾಂ, ಅಲ್ಲ, ಅವಾಗಿನ ಟೈಪ್ನಾಗ ಈ ಪ್ರಶ್ನೆಗಳು ಉದ್ಭವ ಆಗಲಿಲ್ಲ. ಯಾಕೆ ರೈತರಿಗೆ ಕೊಡಬೇಕಾದ್ರೆ ಬರ್ತೈತಿ? ಯಾಕೆ ಬಡ ಕುಟುಂಬಕ್ಕೆ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕಾದ್ರೆ ಬರ್ತೈತಿ? ಯಾಕೆ ಗೃಹಲಕ್ಷ್ಮಿ ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಂದು ತಿಂಗಳಕ್ಕೆ ಇಲ್ಲಿ ಮಟ್ಟ ಎಂಟು ತಿಂಗಳಾಯಿತು, ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಹಾಕ್ತೈತಿ. ಇಂಥ ಯೋಜನೆಗಳನ್ನು ನೇರವಾಗಿ ನಮ್ಮ ರಾಜ್ಯದ ಜನತೆಗೆ, ರಾಷ್ಟ್ರದ ಜನತೆಗೆ ಕೊಡಬೇಕಾದ್ರೆ ಇಂಥ ಪ್ರಶ್ನೆಗಳು ಯಾಕೆ ಉದ್ಭವ ಆಗ್ತಾವ ಅನ್ನೋದೇ ಒಂದು ಪ್ರಶ್ನೆ. ಇವರೆಲ್ಲ ಕನ್ಫ್ಯೂಸಿಂಗ್ ಸಿಸ್ಟಮ್ ಮಾಡ್ತಿದ್ದಾರೆ, ನಮ್ಮ ಮತ ಬಾಂಧವರಿಗೆ ಈ ಥರ ದಾರಿ ತಪ್ಪುವಂಥ ಕೆಲಸ ಮಾಡ್ತಿದ್ದಾರೆ. ಈಗ ನಮ್ಮ ರಾಜ್ಯ ಸರ್ಕಾರ ಹತ್ತು ತಿಂಗಳಾಯಿತು, ನಾವು ಎರಡು ಸಾವಿರ ರೂಪಾಯಿ ಪ ಪ್ರತಿ ತಿಂಗಳು ಹಾಕ್ತಿದೀವಿ. ಕರೆಂಟ್ ಬಿಲ್ ಫ್ರೀ ಕೂಡ ಅನ್ಕೊಟ್ಟಿದ್ವಿ. ಮಹಿಳೆಯರಿಗೆ ಸು- ಕೋಟ್ಯಾಂತರ ಮಹಿಳೆಯರು ಬಸ್ಸಲ್ಲಿ ಫ್ರೀ ಕೂಡ ಅಡ್ಡಾಡ್ತಿದ್ದಾರೆ. ಮತ್ತು ನಮ್ಮ ಯುವ ನಿಧಿ ಅಂತ ಹೇಳಿ ನಮ್ಮ ಯುವಕರಿಗೆ ಡಿಗ್ರಿ ಮತ್ತು ಡಿಪ್ಲೊಮಾ ಮುಗಿಸಿದಂಥ ಯುವಕರಿಗೆ ಹದಿನೈದು ನೂರು ರೂಪಾಯಿ ಮತ್ತು ಮೂರು ಸಾವಿರ ರೂಪಾಯಿ ನೇರವಾಗಿ ಅವ್ರ ಅಕೌಂಟಿಗೆ ಹಾಕ್ತಿದ್ವಿ. ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದೆವು. ಅದರಲ್ಲಿ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಐದು ಐದು ಕೆ ಜಿಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಪೋರ್ಟ್ ಮಾಡಲಿಲ್ಲ. ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ದೃಢ ನಿರ್ಧಾರದಿಂದ ನೀವು ಕೊಡಲಿಲ್ಲ ಅಂದ್ರೆ ಏನಾಯಿತು, ನೇರವಾಗಿ ನಾವೇ ಅವ್ರ ಅಕೌಂಟಿಗೆ ಐದು ಕೆ ಜಿ ಅಮೌಂಟನ್ನು ಪರ್ ಕೆ ಜಿ ಹಂಗೆ ತರ್ಟಿ ಫೋರ್ ರುಪೀಸ್ ಹಂಗೆ ನೇರವಾಗಿ ನಾವೇ ಹಾಕ್ತಿದ್ದೀವಿ. ಈ ಅವಾಗಿನ ಟೈಮ್ ನಾವು ನಡೆಸ್ತಿದ್ವಲ್ಲ, ಈಗ ಆಗ್ತಿದೆ. ನಾವು ಯೋಜನೆಗಳನ್ನು ಮಾಡಿದೀವಿ, ನಮ್ಮ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಕೂಡ ಆಗ್ತಿದೆ ಮತ್ತು ಎಲ್ಲ ಜನರು ವರ್ಗನೂ ಕೂಡ ಒಂದು ಒಳ್ಳೆ ರೀತಿಯಿಂದ ಅನುಕೂಲ ಆಗ್ತಿದೆ.
ಅಂದ್ರೆ ನಿಮ್ಮ ನಿಮ್ಮ ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ಯಾರಿಗೆ ಕೊಡ್ಬೇಕು, ನಾವು ಯಾರಿಗೆ ಸಹಾಯ ಮಾಡ್ಬೇಕೆನ್ನುವಂತ ಮನಸ್ಸು ಬೇಕು ಅಂತ ಹೇಳಿ.
ಹೌದು, ಇಚ್ಛಾಶಕ್ತಿ ಇದ್ರೆ ಅಷ್ಟೇ ಸಾಧ್ಯ ಸರ್ ಇದ್ರಲ್ಲಿ ಮಾಡಲಿಕ್ಕೆ. ನಾವೊಂದು ಎಲ್ಲ ವರ್ಗಕ್ಕೆ ಮತ್ತು ಎಲ್ಲ ಬಡ ಕುಟುಂಬರಿಗೆ ನಾವೊಂದು ಜ ಕ್ಷೇತ್ರದ ರಾಜ್ಯದ ಜನತೆಗೆ ನಾವು ಸೇವೆಯನ್ನು ಮಾಡಬೇಕು, ಅವರ ಒಂದು ಕಷ್ಟಕ್ಕೆ ನಾವು ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದರೆ ದೃಢ ನಿರ್ಧಾರ ಅಂದ್ರೆ ಮಾತ್ರ ಪ್ರಾಮಾಣಿಕವಾಗಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭ ಹೇಳ್ತೀನಿ. ಅದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಡೀಸೆಲ್ ರೇಟ್ ಏನಿತ್ತು, ಎರಡು ಸಾವಿರದ ಅಚ್ಚೆ ದಿನ ಹೆಂಗೆ ಅಂತ ಹೇಳಿ ಮೋದಿಯವ್ರ ಭಾಷಣ ಮಾಡ್ತಿದ್ರು. ಅದೇ ಮೋದಿಯವ್ರ ಭಾಷಣದಲ್ಲಿ ಅರವತ್ತು ರೂಪಾಯಿ ಪರ್ ಲೀಟ್ರು ಪ ಡೀಸೆಲ್ ಪೆಟ್ರೋಲ್ ಸಿಗ್ತಿತ್ತು. ಈಗ ಅಚ್ಚೆ ದಿನದಲ್ಲಿ ನೂರು ನೂರು ರೂಪಾಯಿ ಕ್ರಾಸ್ ಆಗಿಬಿಟ್ಟಿದೆ. ಮತ್ತು ಗ್ಯಾಸಿನ ರೇಟು ಫೋರ್ ಫಿಫ್ಟಿ ರುಪೀಸ್ ಇತ್ತು ಅಚ್ಚೆ ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ. ಮೋದಿಯವರ ಅಚ್ಚೆ ದಿನದಲ್ಲಿ ಹನ್ನೆರಡು ನೂರು ರೂಪಾಯಿ ಆಗಿದೆ. ಅವಾಗಿನ ಟೈಮ್ನಲ್ಲಿ ನಮ್ಮ ಸರ್ಕಾರ ಟೂ ತೌಸಂಡ್ ಫೋರ್ಟೀನಲ್ಲಿ ಗೋಲ್ಡ್ ಪ್ರೈಸ್ ಒಂದು ತೊಲೆಗೆ ಸುಮಾರು ಟ್ವೆಂಟಿ ಸೆವೆನ್ ತೌಸಂಡ್ ಇತ್ತು. ಇವಾಗ ನೀವು ಕಂಪೇರ್ ಮಾಡಿಬಿಟ್ರೆ ಅಚ್ಚೆ ಇವ್ರು ಮೋದಿಯವ್ರ ಅಚ್ಚೆ ದಿನದಲ್ಲಿ ಸುಮಾರು ಸೆವೆಂಟಿ ಸಿಕ್ಸ್ ತೌಸಂಡ್ ಆಗಿದೆ.
ಏಳು ಸಾವಿರ ರೂಪಾಯಿ.
ಹಾಂ, ಎಪ್ಪತ್ತೇಳು ಆಗಿದೆ. ಮೊನ್ನೆ ನಾನು ಕೇಳಿದಾಗ ಎಪ್ಪತ್ತಾರು ಇತ್ತು. ಈಗ ಒಂದು ಲಾಸ್ಟ್ ವೀಕ್ನಲ್ಲೇ ಮತ್ತು ಒಂದು ಸಾವಿರ ಹೆಚ್ಚಿಗೆ ಆಗಿದೆ. ಇವು ಹೌದು, ಹಂಡ್ರೆಡ್ ಪರ್ಸೆಂಟ್ ಬಡವ್ರ ಮೇಲೆ ನೇರವಾಗಿ ಬೀಳ್ತಿದೆ.
ಎಲ್ಲ ನೇರವಾಗಿ ಬಡವರ ಮೇಲೇನೆ ಹೊರಬೀಳುತ್ತೆ.
ಮತ್ತು ಇವೆಲ್ಲ ನಮ್ಮ ಗ್ಯಾರಂಟಿಗಳ ಯೋಜನೆಯಿಂದ ಸರ್ಕಾರಕ್ಕೆ ಒಂದು ಎಕನಾಮಿಕ್ ಗ್ರೋತು ಜಾಸ್ತಿ ಆಗ್ತಿದೆ. ಇದೇನು ಬ್ಯಾಕ್ವರ್ಡ್ ಅಂತ ಹೇಳಿ ಏನು ನಾವೇನು ಹಿಂದುಳಿತಿದ್ದೀವಿ, ನಮ್ಮ ರಾಜ್ಯದ ಒಂದು ಬಜೆಟನ್ನು ಕೂಡ ನಾವು ಟ್ರೆಜರಿ ಖಾಲಿ ಮಾಡ್ತೀವಿ ಅಂತ ಹೇಳಿಲ್ಲ. ಇದರಿಂದ ಅಮೌಂಟ್ ಚಲಾವಣೆ ಆಗ್ತಿದೆ.
Economic
economic economic cycle ನೋಡಿದ್ರು ಕೂಡ ನಮ್ಮ ಸರ್ಕಾರಕ್ಕೆ ಮತ್ತು ಎಕನಾಮಿಕ್ ಜಿ ಡಿ ಪಿಯಲ್ಲಿ ಗ್ರೋತ್ ಕೂಡ ಆಗ್ತಿದ್ದೀವಿ. ನೀವು ಅನಾಲಿಸಿಸ್ ಮಾಡಿ ನೋಡ್ರಿ, ನಿಮಗೂ ಅವ್ರಿಗೂ ಕೂಡ ಒಂದು ಐಡಿಯಾ ಬರ್ತೈತಿ. ತಮ್ಮ ಮೀಡಿಯಾ ಮುಖಾಂತರ ತಾವು ಇದ್ರ ಮೇಲೆ ಒಂದು ಎಪಿಸೋಡ್ ಅನ್ನು ಮಾಡಿರಿ. ಜಿ ಎಸ್ ಟಿ ಒಂದು ವರ್ಷದಿಂದ ಏನು ನಮ್ಗೆ ಇನ್ಕಮ್ ಇತ್ತು, ಇವಾಗ ಕಾಂಗ್ರೆಸ್ ಪಕ್ಷ ಹತ್ತು ತಿಂಗಳು ಬಂದ ಮೇಲೆ ಜಿ ಎಸ್ ಟಿ ಯಾವ ರೀತಿ ಗ್ರೋತ್ ಆಗ್ತಿದೆ ಮತ್ತು ನಮ್ಮ ಜಿ ಡಿ ಪಿ ಯಾವ ರೀತಿ ಗ್ರೋತ್ ಆಗ್ತಿದೆ ಅನ್ನೋದು ಒಂದು ತಾವು ಕೂಡ ಮಾಡಿ ಒಂದು ಸ್ವಲ್ಪ ಜನರಿಗೆ ತೋರಿಸಿದ್ರೆ ಒಂದು ಅನುಕೂಲ ಆಗ್ತೈತೆ ಅಂತ ಸಂದರ್ಭ ಹೇಳ್ತೀನಿ.
ಸೊ ಗ್ಯಾರಂಟಿಗಳು ನೀವು ಈ ಬಾರಿ ಅಸೋಟಿ ಅವರಿಗೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ನಿಮ್ಮ ಅಭ್ಯರ್ಥಿಗಳಿಗೆ ಲಾಭ ಅನುಕೂಲ ಆಗ್ತಾ ಇದೆ ಅಂದ್ರೆ ಅದು ಒಂದು ದೊಡ್ಡ ಶಕ್ತಿ ಕೊಟ್ಟಿದೆಯೋ ಅದೇ ತರ ನಿಮ್ಮ ಸ್ಟ್ರೆಂತ್ ಈ ಸಲ
ಹಂಡ್ರೆಡ್ ಪರ್ಸೆಂಟ್ ಅದೇ ಸ್ಟ್ರೆಂತ್ ಸರ್. ಯಾಕಂದ್ರೆ ನೇರವಾಗಿ ನಾವು ಈ ಒಂದು ರಾಜ್ಯದ ಜನತೆ ಮುಂದೆ ರಾಜ್ಯದ ಜನತೆ ಕೂಡ ನಾವು ಟಚ್ ಇದೀವಿ.
ಈ ಸಂದರ್ಭದಲ್ಲಿ ಒಂದು ನೆನಪಾಗ್ತಿದೆ ನನಗೆ, ಈಗ ನಾವು ಕೂಡ ನಿನ್ನೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸುತ್ತಾಡಿದ್ವಿ. ತುಂಬಾ ಜನ ಮಹಿಳೆಯರು ಹೇಳ್ತಾ ಇದ್ದಂತ ಒಂದು ಮಾತೇನು ಅಂತ ಹೇಳಿದ್ರೆ, ಕಷ್ಟಕ್ಕಾಗಿದ್ದಾರೆ, ಓಟ್ ಹಾಕ್ಬೇಕು ಕಾಂಗ್ರೆಸ್ಗೆ ಅನ್ನುವಂಥದ್ದು.
ಹೌದು
ಆ, ಮೋದಿ ಕೂಡ ಟೂ ತೌ ಇದು ಯು ಪಿ ಎಲೆಕ್ಷನ್ ಆದಂತ ಸಂದರ್ಭದಲ್ಲಿ ಒಂದು ಹೇಳಿದ್ರು, ನಾನು ನನ್ನ ಉಪ್ಪು ತಿಂದಂತಹ ಒಬ್ಬ ಅಜ್ಜಿ ಕೂಡ ನನಗೆ ಓಟ್ ಹಾಕಿದ್ರು ಅಂತೇಳಿ. ಸೊ ಅದೇ ತರದ ಒಂದು ಸೆಂಟಿಮೆಂಟ್ ಈಗ ಈಗ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಫೇವರ್ ಇದೆ ಅಂತ ಅನಿಸ್ತಾ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ನಾನು ಕೂಡ ತಮ್ಮ ಮಾಧ್ಯಮ ಮುಖಾಂತರ ಕೇಳೋದು, ನಮ್ಮ ಕಾಂಗ್ರೆಸ್ ಪಕ್ಷ ಈ ಒಂದು ಐದು ಗ್ಯಾರಂಟಿಗಳನ್ನು ತಮ್ಮ ಜೀವನದಲ್ಲಿ ಒಂದು ಅನುಕೂಲ ಆಗುವಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ, ಬಿಜೆ ರಾಜ್ಯ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಈ ತಮ್ಮ ಕಷ್ಟಕ್ಕೆ ನಾವೆಲ್ಲರೂ ಕೂಡ ಇದೇ ರೀತಿ ಮುಂದೆ ಇರ್ತೀವಿ. ಈ ಒಂದು ಯೋಜನೆಗಳನ್ನು ತಮ್ಮ ಮಡ್ಲಿಗೆ ನಾವು ಹಾಕಿದ್ದೀವಿ. ತಮ್ಮ ಓಟ್ ಹಾಕೋ ಮುಖಾಂತರ ನಮಗೊಂದು ಆಶೀರ್ವಾದ ಮಾಡ್ರಿ. ತಮ್ಮ ಕಡೆ ನಾವು ಆಶೀರ್ವಾದ ಕೇಳ್ತೀವಿ ಮತ್ತು ಒಂದು ಓಟಿನ ಮುಖಾಂತರ ಒಂದು ಭಿಕ್ಷೆಯನ್ನು ಕೂಡ ತಮ್ಮೆಲ್ಲರಿಗೂ ಕೇಳ್ತೀವಿ. ನಾವು ಸದಾಕಾಲ ನಿಮ್ ಗುಡಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay, thank you sir.